Praise the Lord. Greetings to you all in the name of our Lord and Savior Jesus Christ. Today's Bible verse, Ezekiel chapter 18, verse 9. Such a man obeys my commands and carefully keeps my laws. He is righteous and he will live. ಯೆಹೆಜ್ಕೇಲನ ಪ್ರವಾದನೆಯ ಗ್ರಂಥ 18ನೇ ಅಧ್ಯಾಯ 9ನೇ ವಚನ. ನನ್ನ ನಿಯಮಗಳನ್ನು ಅನುಸರಿಸಿ ನನ್ನ ವಿಧಿಗಳನ್ನು ಕೈಕೊಂಡು ಸತ್ಯಪರನಾಗಿಯೇ ನಡೆದರೆ ಇಂಥವನು ಸದ್ಧರ್ಮಿಯಾಗಿರುವುದರಿಂದ ಬಾಳೇ ಬಾಳುವನು. ಹೌದು, ಇವತ್ತಿನ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ವಿಧೇಯತೆಯಿಂದ ಸಿಗುವಂತಹ ಆಶೀರ್ವಾದ. ಯಾರು ವಿಧೇಯತೆಯಿಂದ ಜೀವಿಸುತ್ತಾರೋ, ಯಾರು ದೇವರ ನಿಯಮಗಳನ್ನು ಅನುಸರಿಸುತ್ತಾರೋ, ಯಾರು ದೇವರ ವಿಧಿಗಳನ್ನು ಕೈಕೊಂಡು ನಡೆಯುತ್ತಾರೋ ಅಂಥವರು ಸದ್ಧರ್ಮಿಗಳಾಗಿರುತ್ತಾರೆ. ಸದ್ಧರ್ಮಿಗಳು ಅಂದರೆ ನೀತಿವಂತರು, ಅಂಥವರು ನೀತಿವಂತರಾಗಿರುತ್ತಾರೆ ಎಂಬುದಾಗಿ. ಈ ನೀತಿವಂತರಿಗೆ ಯಾವ ಆಶೀರ್ವಾದವನ್ನು ಇಲ್ಲಿ ದೇವರು ಕೊಡ್ತಾ ಇದ್ದಾರೆ ಅಂದರೆ, ನೀನು ನೀತಿವಂತನಾಗಿರುವುದರಿಂದ ನೀನು ಬಾಳೇ ಬಾಳುವಿ ಎನ್ನುವಂತಹ ವಾಕ್ಯವನ್ನ ದೇವರು ಪ್ರವಾದಿಯಾದ ಯೆಹೆಜ್ಕೇಲನ ಮುಖಾಂತರವಾಗಿ ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ನೀತಿವಂತರಿಗೆ ಸತ್ಯವೇದದಲ್ಲಿ ಅನೇಕ ಆಶೀರ್ವಾದಗಳನ್ನ ದೇವರು ಇಟ್ಟಿದ್ದಾರೆ. ಕೀರ್ತನೆ 5:11 ನಾವು ನೋಡ್ತೇವೆ, ಯೆಹೋವನು ನೀತಿವಂತರನ್ನು ಆಶೀರ್ವದಿಸುವನು ಎಂಬುದಾಗಿ. ಹೌದು, ನೀನು ನೀತಿವಂತನಾಗಿ ಜೀವಿಸುವುದಾದರೆ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ಕೀರ್ತನೆ 37:25 ವಚನದಲ್ಲಿ ನಾವು ನೋಡ್ತೇವೆ ನೀತಿವಂತನಿಗೆ ಯಾವ ಆಶೀರ್ವಾದ ಎಂಬುದಾಗಿ. ನೀತಿವಂತನು ಯಾವತ್ತೂ ಕೂಡ ದಿಕ್ಕಿಲ್ಲದೆ ಬಿದ್ದಿರುವುದಿಲ್ಲ ಎಂಬುದಾಗಿ. ಮತ್ತು ಆ ನೀತಿವಂತನ ಸಂತತಿಯವರು ಯಾವತ್ತಿಗೂ ಆಶೀರ್ವಾದವನ್ನು ಪಡೆದುಕೊಳ್ಳುವರು. ಅವನ ಸಂತತಿಯವರು ಯಾವತ್ತೂ ಕೂಡ ಭಿಕ್ಷೆ ಬೇಡಿ ತಿನ್ನುವುದನ್ನ ನಾನು ನೋಡಲೇ ಇಲ್ಲ ಎಂಬುದಾಗಿ ಇಲ್ಲಿ ಕೀರ್ತನೆಗಾರನು ಹೇಳ್ತಾ ಇದ್ದಾನೆ ಪ್ರಿಯರೇ. ಹೌದು, ಅಂತ ನೀತಿವಂತನು ಧರ್ಮಿಷ್ಠನಾಗುತ್ತಾನೆ, ಅಂಥವನು ಇತರರಿಗೆ ಸಹಾಯ ಮಾಡುವಂಥವನಾಗ್ತಾನೆ. ಯಾರು ನೀತಿವಂತರಾಗ್ತಾರೋ ಅಂಥವರು ಇತರರಿಗೆ ಹಣ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ ಎಂಬುದಾಗಿ ನಾವಿಲ್ಲಿ ನೋಡುತ್ತೇವೆ ಪ್ರಿಯರೇ. ನೀತಿವಂತರು ದೇಶವನ್ನು ಅನುಭವಿಸುವರು ಎಂಬುದಾಗಿ ಇಲ್ಲಿ ದೇವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹೌದು, ನಾವು ನೀತಿವಂತರಾಗಿ ಜೀವಿಸುವಾಗ ನಮ್ಮನ್ನ, ನಮ್ಮ ಮಕ್ಕಳನ್ನ ದೇವರು ಆಶೀರ್ವದಿಸುತ್ತಾರೆ. ನಾವು ದೇಶವನ್ನು ಅನುಭವಿಸುವಂತೆ ಮಾಡುತ್ತಾರೆ. ನಾವು ಧರ್ಮಿಷ್ಠರಾಗಿ ಇತರರಿಗೆ ಸಹಾಯ ಮಾಡುವಂತೆ ಮಾಡುತ್ತಾರೆ. ಮತ್ತು ನಾವು ಯಾವತ್ತಿಗೂ ಕೂಡ ಯಾವ ಕೊರತೆ ಇಲ್ಲದಂತೆ ಸಮೃದ್ಧಿಕರವಾದ ಜೀವಿತವನ್ನ ದೇವರು ನಮಗೆ ಕೊಡುತ್ತಾರೆ ಪ್ರಿಯರೇ. ರೋಮ 5:19 ನಾವು ನೋಡ್ತೇವೆ, ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು ಎಂಬುದಾಗಿ. ಹೌದು, ಒಬ್ಬನ ಅವಿಧೇಯತೆ ಅಂದ್ರೆ ಆದಾಮನು ಅವಿಧೇಯತೆ ತೋರಿಸಿರುವುದರಿಂದ ಇಡೀ ಮಾನವ ಕುಲಕ್ಕೆ ಶಾಪ ಬಂತು. ಇಡೀ ಮಾನವರು ಪಾಪಿಗಳಾದರು ಪ್ರಿಯರೇ. ಆದರೆ ಮುಂದೆ ಬಂದು ನಮ್ಮ ಯೇಸು ಸ್ವಾಮಿ ತಂದೆಯಾದ ದೇವರಿಗೆ ವಿಧೇಯನಾಗಿ ಇಡೀ ಮಾನವ ಕುಲದ ಪಾಪವನ್ನ ತನ್ನ ಮೇಲೆ ಹೊತ್ತುಕೊಂಡು ಶಿಲುಬೆಯ ಮರಣವನ್ನು ಅನುಭವಿಸಿದರು. ಅದರಿಂದಾಗಿ ನಾವೆಲ್ಲರೂ ನೀತಿವಂತರಾಗಲಿಕ್ಕೆ ಯೇಸು ಸ್ವಾಮಿ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಮೊದಲನೇ ಕೀರ್ತನೆಯಲ್ಲಿ ನಾವು ನೋಡುತ್ತೇವೆ, ಅಲ್ಲಿ ನೀತಿವಂತರನ್ನು ಮತ್ತು ಅನೀತಿವಂತರನ್ನ ಬೇರೆ ಬೇರೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಕರ್ತನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು ಎಂಬುದಾಗಿ ಅಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಹೌದು, ನೀತಿವಂತರು ಖರ್ಜೂರದ ವೃಕ್ಷದ ಹಾಗೆ ಬೆಳೆಯುವರು ಪ್ರಿಯರೇ, ದೇವದಾರು ಮರದ ಹಾಗೆ ಬೆಳೆಯುವರು. ಆದುದರಿಂದ ನಾವು ಇಂದಿನಿಂದಲೇ ನೀತಿವಂತರಾಗಿ ಜೀವಿಸೋಣ. ನೀತಿವಂತರಾಗಿ ಜೀವಿಸುವುದು ಹೇಗೆ ಸಾಧ್ಯ? ಕೇವಲ ಸರಳವಾದ ಮಾರ್ಗ. ನಾವೇನು ಮಾಡಬೇಕೆಂದ್ರೆ ದೇವರ ವಿಧಿಗಳನ್ನ ಕೈಕೊಂಡು ನಡೆಯಬೇಕು, ದೇವರ ನಿಯಮಗಳನ್ನು ಅನುಸರಿಸಿ ನಡೆಯಬೇಕು. ಆಗ ನಾವು ಸದ್ಧರ್ಮಿಗಳಾಗಿ ಜೀವಿಸುತ್ತೇವೆ, ಆಗ ನಾವು ನೀತಿವಂತರಾಗಿ ಜೀವಿಸುತ್ತೇವೆ. ಹೀಗೆ ಮಾಡಲಿಕ್ಕೆ ದೇವರು ನನ್ನನ್ನು ನಿನ್ನನ್ನು ಆಶೀರ್ವಾದ ಮಾಡಿ ನಡೆಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಸದ್ಧರ್ಮಿಗಳು ಯಾರು ಎನ್ನುವಂಥದ್ದನ್ನು ಇವತ್ತು ನಮಗೆ ಕಲಿಸಿಕೊಟ್ಟದ್ದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ. ಸದ್ಧರ್ಮಿಗಳಿಗೆ ಯಾವ ಆಶೀರ್ವಾದ ನೀನು ಇಟ್ಟಿದ್ದೆ ಅದನ್ನು ನಮಗೆ ಗ್ರಹಿಸ ಮಾಡಿದ್ದಿದ್ದೇವಾ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಸದ್ಧರ್ಮಿಗಳು ಬಾಳೇ ಬಾಳುವರು ಎನ್ನುವಂಥ ವಾಕ್ಯವನ್ನು ಕೊಟ್ಟಿದ್ದೀರಿ ದೇವ, ನಿನಗೆ ಸ್ತೋತ್ರ ಸ್ವಾಮಿ. ನಾವು ನೀತಿವಂತರಾಗಿ ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ನಿನ್ನ ನಿಯಮಗಳನ್ನು ಅನುಸರಿಸಿ ನಡೆಯಲಿಕ್ಕೆ ಸಹಾಯ ಮಾಡಪ್ಪ. ನಿನ್ನ ವಿಧಿಗಳನ್ನು ಕೈಕೊಂಡು ನಡೆಯಲಿಕ್ಕೆ ನಮಗೆ ಸಹಾಯ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು. ಅವರನ್ನು, ಅವರ ಕುಟುಂಬ, ಮಕ್ಕಳು ಎಲ್ಲರನ್ನ ಆಶೀರ್ವಾದ ಮಾಡಪ್ಪ. ಇವರು ನೀತಿವಂತರಾಗಿ ಜೀವಿಸ್ತಾ ಇದ್ದಾರೆ ಕರ್ತನೆ, ಆದುದರಿಂದ ಇವರ ಕುಟುಂಬವನ್ನು ನೀನು ಆಶೀರ್ವಾದ ಮಾಡು. ಇವರ ಮಕ್ಕಳ ಜೀವಿತದಲ್ಲಿ ಆಶೀರ್ವಾದವನ್ನು ಮಾಡು. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.